ಮಾಜಿ MP Pratap Simha ಬಂದು ಪ್ರಚೋದನಕಾರಿ ಹೇಳಿಕೆಯನ್ನು ನೀಡ್ತಾರೆ. ಈ RSSನ ಸೇರಿದ ಈ ಸುರೇಶ್ ಅನ್ನುವಂಥ ಹನುಮಂತು ಅನ್ನುವಂಥ ವ್ಯಕ್ತಿ ಇಷ್ಟು ಅವಹೇಳನಕಾರಿಯಾಗಿ ಇಸ್ಲಾಂ ಧರ್ಮದ ಬಗ್ಗೆ ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಾಕಿದ, ಆ ಬಗ್ಗೆ ಏನು ಮಾತಾಡೋದಿಲ್ಲ ಇವರು. RSSಗೆ ಸೇರಿದವರು. ಇದೊಂದು ಷಡ್ಯಂತ್ರ. ನಾನು ಪೊಲೀಸರಿಗೆ ಮನವಿ ಮಾಡ್ಕೊಳ್ತೇನೆ, ಈ ಏನು ಯುವಕ ಹಾಕಿದ್ದಾನೆ ಇವನು ಒಬ್ಬನೇ ಹಾಕಿಲ್ಲ, ಇದರ ಹಿಂದೆ ಒಂದು ಷಡ್ಯಂತ್ರ, ಒಂದು ಕೋಮುಗಲಭೆ ಮಾಡುವಂತಹ, ಪರಸ್ಪರ ಧರ್ಮಗಳ ಸಮುದಾಯಗಳಿಗೆ ಅಪನಂಬಿಕೆ ಹುಟ್ಟಿಸುವಂಥ ಕೆಲಸವನ್ನು ಮಾಡುವಂಥ ಒಂದು ಷಡ್ಯಂತ್ರ ಇದರ ಅಡಗಿದೆ. ಇದರ ಹಿಂದೆ ಪ್ರತಾಪ್ ಸಿಂಹ ಇರಲಿಕ್ಕೂ ಕೂಡ ಸಾಧ್ಯತೆ ಇದೆ, ಪ್ರತಾಪ್ ಸಿಂಹನ ಪ್ರಚೋದನೆ ಇರಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಇದನ್ನು ತನಿಖೆಗೆ ಒಳಪಡಿಸಬೇಕು. ಈ ಪ್ರತಾಪ್ ಸಿಂಹ, ಆರ್ ಅಶೋಕ್ ಇನ್ನುವಂಥವ್ರು ಬಂದು ತುಂಬ ಪ್ರಚೋದನೆ ನೀಡಿ ಏನೂ ಆಗದ ಘಟನೆ ಇದು, ಯಾವುದೇ ಹಿಂದೂ ಮುಸ್ಲಿಂ ಗಲಾಟೆ ಖಂಡಿತ ಅಲ್ಲ. ಕೆಲವು ಮಾಧ್ಯಮಗಳು ಆ ರೀತಿ ಬರೆದಿದೆ, ಖಂಡಿತ ಯಾವುದೇ ಹಿಂದೂ ಮುಸ್ಲಿಂ ಗಲಾಟೆ ಅಲ್ಲ. ಒಬ್ಬ ವ್ಯಕ್ತಿ RSSಗೆ ಸೇರಿದ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ದಾನೆ, ಅವರ ಹಿಂದೆ ಯಾರೋ ಷಡ್ಯಂತ್ರ ರೂಪಿಸಿದ್ದಾರೆ ಈ ಒಂದು ಅಶಾಂತಿಯನ್ನು ಸೃಷ್ಟಿಸಲಿಕ್ಕೆ. ಅದು ಪೊಲೀಸರು ಅದನ್ನು ತಕ್ಷಣ ಅವ್ರನ್ನ ಬಂಧಿಸ್ತಾರೆ. ನಾನು ಪೊಲೀಸರಿಗೆ ಮಾಡುವಂಥದ್ದು, ಈ ಸುರೇಶ್ ಅನ್ನುವಂಥ ಹನುಮಂತು ಅನ್ನೋ ವ್ಯಕ್ತಿ ಮಾತ್ರ ಅಲ್ಲ, ಹಿಂದೆ ಇದರಲ್ಲಿ ಯಾರೋ ಷಡ್ಯಂತ್ರ ರೂಪಿಸಿದ್ದಾರೆ, ಅದರ ಹಿಂದೆ ಯಾರಿದ್ದಾರೆ, ಪ್ರತಾಪ್ ಸಿಂಹನಂತ ಬೇರೆಯವರು ಇದ್ದಾರಾ ಅನ್ನೋದನ್ನು ತನಿಖೆಗೆ ಒಳಪಡಿಸಬೇಕು. ಪ್ರತಾಪ್ ಸಿಂಹ ಅನಗತ್ಯವಾಗಿ ಕೆಲವು ಸಂಘಟನೆಗಳ ಹೆಸರು, SDPI ಹೆಸರನ್ನು ಹೇಳಿದ್ದಾರೆ. ನಿಮಗೆ ಯಾವ ನೈತಿಕ ಹಕ್ಕಿದೆ? ಪಾರ್ಲಿಮೆಂಟ್ನಲ್ಲಿ ಬಾಂಬ್ ಇಟ್ಟವರಿಗೆ ಪಾಸ್ ಕೊಟ್ಟವರು ನೀವು. ಪಾರ್ಲಿಮೆಂಟಲ್ಲಿ ಹನುಮ ಜಯಂತಿ ಸಂದರ್ಭದಲ್ಲಿ ಹುಣಸೂರಿನಲ್ಲಿ ಪೊಲೀಸರ ಗಾಡಿಗೆ ತಡೆ ಒಡ್ಡದಂಥವ್ರು ನೀವು, ಪೊಲೀಸರ ಮೇಲೆ ಗಾಡಿ ಹತ್ತಿಸುವಂಥ ಕೆಲಸವನ್ನು ಮಾಡಿದಂಥವ್ರು ನೀವು. ನೀವು ಇಲ್ಲಿ ಯಾರಿಗೂ ಬುದ್ಧಿ ಹೇಳಕ್ಕೆ ಬರಬೇಡಿ. ಹಾಗಾಗಿ ನಮಗೆ ಗೊತ್ತಿದೆ ಏನು ಮಾಡಬೇಕು ಅನ್ನೋಂಥದ್ದನ್ನು. ಹಾಗಾಗಿ ಪೊಲೀಸರು ಏನು ಈ ರೀತಿ ಪ್ರಚೋದನೆ ಮಾಡ್ತಾ ಇದ್ದಾರೆ ಕೆಲವು ಮಾಧ್ಯಮಗಳು ಮತ್ತು ಇಂಥ ಕೆಲವು BJP ನಾಯಕರು, ಆ ಪ್ರಚೋದನೆ ವಿರುದ್ಧನೂ ಕೂಡ ಇವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತೀನಿ. ಈ Congress ಸರ್ಕಾರಕ್ಕೆ ನಾನು ಹೇಳುವಂಥದ್ದು ನೋಡಿ, ನಿಮಗೆ ಈ RSS BJP ಬಗ್ಗೆ ಗೊತ್ತಿದೆ, ಯಾವ ರೀತಿ Congress ಮುಖಂಡರ ಮೇಲೆ, ಸಿದ್ದರಾಮಯ್ಯನವರ ಮೇಲೆ ಯಾವ ರೀತಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅಂತ. ಈ ರೀತಿ ಪ್ರಚೋದನಕಾರಿಯಾದಂತಹ ಸಂದೇಶ ವಾಟ್ಸಪ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬಂದ ತಕ್ಷಣ ನಿಮ್ಮ ಪೊಲೀಸರು ವಿತಿನ್ ನೋ ಟೈಮ್ ಅವ್ರನ್ನ ಅರೆಸ್ಟ್ ಮಾಡಿದರೆ ಯಾವುದೇ ಗೊಂದಲಕ್ಕೊಳಕ್ಕೆ ಅವಕಾಶ ಇಲ್ಲ. ನೀವು ಯಾವಾಗ ಡಿಲೇ ಮಾಡ್ತೀರಿ ಅರೆಸ್ಟ್ ಮಾಡೋದು, ಇವ್ರ ಮೇಲೆ ಕ್ರಮ ಕೈಗೊಳ್ಳೋದು, ಆಟೋಮೆಟಿಕಲಿ ಜನ ಸ್ವಲ್ಪ ಉದ್ರಿಕ್ತರಾಗುವಂಥದ್ದು ಇದು ನಡೀತದೆ. ಹಾಗಾಗಿ ಸರ್ಕಾರ ಮಾಡಬೇಕಾಗಿರೋ ಕೆಲಸ, ಇಂಥ ಡೆರೋಗೇಟರಿ ಆದಂಥ ಒಂದು ಅಪಮಾನಕಾರಿಯಾದಂಥ ಯಾವುದೇ ಪೋಸ್ಟನ್ನು ಯಾವುದೇ ಸೋಷಿಯಲ್ ಮೀಡಿಯಲ್ಲಿ ಹಾಕಿದಾಗ ತಕ್ಷಣ ಅವರ ಮೇಲೆ ಕ್ರಮ ಕೈಗೊಳ್ಳುವಂಥ, ಏನು ನಿನ್ನೆ ಸುಮೋಟೋ ಕೇಸ್ ಹಾಕಿದ್ರು ಅದೇ ರೀತಿ ತಕ್ಷಣ ಮಾಡಬೇಕು, ಡಿಲೇ ಮಾಡಬಾರ್ದು ಅನ್ನೋಂಥದ್ದು ನನ್ನ ಅಪೀಲ್.
ಅದು RSS ಕರ್ತರು ಬಂದಿದ್ರು 300 ಅಂತ.
ನೋಡಿ, ಅದು ನಾನು ಹೇಳುವಂಥದ್ದು, ಆ ರೀತಿ ಏನಾದರೂ ಇದ್ದರೆ ಪೊಲೀಸ್ ಇಲಾಖೆ ಇದೆ, ಗುಪ್ತಚರ ಇಲಾಖೆ ಇದೆ, ಆ ಮಾಹಿತಿಯನ್ನು ಪಡ್ಕೊಳ್ಬೇಕು. ಈ ಸುಮ್ಮನೆ ಇದನ್ನು ಒಂದು ಗೊಂದಲ, ಇದು ಯಾವ ಕಾರಣಕ್ಕೂ ಹಿಂದೂ ಮುಸ್ಲಿಮ್ಗೆ ಸಂಬಂಧಪಟ್ಟ ಗಲಾಟೆ ಅಲ್ಲ. ಒಂದು ಪ್ರವಾದಿಯವರನ್ನ, ಇಸ್ಲಾಂ ಧರ್ಮವನ್ನು ಅವಹೇಳನ ಮಾಡಿದ ಒಬ್ಬ RSS ಒಬ್ಬ ವ್ಯಕ್ತಿ ಮತ್ತು ಅವರ ಹಿಂದಿರುವಂತಹ ಪ್ರತಾಪ್ ಸಿಂಹನಂಥ ಜನರು ಇರ್ಬೋದು, ಅವರು ಮಾಡಿದಂಥ ಸಪ್ತಿ, ಇದರಲ್ಲಿ ಯಾವುದೇ ಬೇರೆ ಇಲ್ಲ. ಆ ವ್ಯಕ್ತಿಯ ಮೇಲೆ ಕ್ರಮ ಕೈಗೊಳ್ಳಬೇಕು, ಅದಕ್ಕೆ ಕುಮ್ಮಕ್ಕು ನೀಡಿದವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಆಗಿರ್ತದೆ. ಇಲ್ಲಿ ಅದರಲ್ಲಿ ಬೇಡಿಕೆ ಇದ್ದಿದ್ದು, ಆಗ್ರಹ ಇದ್ದಿದ್ದು ಅದು ನಡೆದಿದೆ. ಹಾಗಾಗಿ ಮಾನ್ಯ ಪೊಲೀಸ್ ಇಲಾಖೆಗೆ ನಾನು ಮನವಿ ಮಾಡಿಕೊಳ್ಳುವಂಥದ್ದು, ಇಂತಹ ಘಟನೆಗಳು ನಡೆದಾಗ ತಕ್ಷಣ ಕ್ರಮ ಕೈಗೊಳ್ಳಿ ಮತ್ತು ಯಾರೋ ಒತ್ತಡ ತಂದರು ಅನ್ನೋಂಥ ಕಾರಣಕ್ಕೆ ಯಾವುದೇ ಅಮಾಯಕರ ಮೇಲೆ ಯಾವುದೇ ಕ್ರಮ ಆಗಬಾರ್ದು ಅನ್ನುವಂಥ ನಮ್ಮ ಮನವಿ ಇದೆ. ಯಾರು ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಕೈಗೊಳ್ಳಿ. ಆದರೆ ಯಾವುದೇ ಒಬ್ಬನೇ ಒಬ್ಬ ವ್ಯಕ್ತಿ, ಅಮಾಯಕ ವ್ಯಕ್ತಿ ಮೇಲೆ ಯಾವುದೇ ಕ್ರಮಗಳು ಆಗಬಾರ್ದು ಅಂತ ನನ್ನ ಆಗ್ರಹಿಸ್ತೇನೆ. ಮತ್ತು ಜನರಿಗೆ ನಾನು ಅಪೀಲ್ ಮಾಡ್ತೀನಿ, ಆ ರೀತಿ ಯಾವುದೇ ಅಹಿತಕರ ಘಟನೆ, ಸಣ್ಣ ಪುಟ್ಟ ಅಹಿತಕರ ಘಟನೆ ನಡೆದಿರುವಂಥದ್ದು ನಿಜ. ಅಂಥವರ ಮೇಲೆ ಏನು ಕಾನೂನು ಕ್ರಮ ಕೈಗೊಳ್ಳಬೇಕಾದರೂ ಕಾನೂನು ಕ್ರಮದಲ್ಲಿ ಅವರು ಕೈಗೊಳ್ತಾರೆ. ಹಾಗಾಗಿ ಯಾರೂ ಕೂಡ ಇದನ್ನು ಪ್ರಚೋದನೆ ಮಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ನಾನು ಜನರಲ್ಲಿ ಮನವಿ ಮಾಡ್ಕೊಳ್ತೇನೆ. ಮತ್ತು ಏನು ಈ ಒಂದು ಅವಹೇಳನಕಾರಿಯಾದಂತಹ ಡೆರೋಗೇಟರಿ ಆದಂಥ ಒಂದು ಪೋಸ್ಟ್ ಇದೆ, ಇದರ ಹಿಂದೆ ಯಾವ ಶಕ್ತಿಗಳು ಕೆಲಸ ಮಾಡಿದೆ ಅನ್ನೋದನ್ನು ತನಿಖೆ ಮಾಡಬೇಕು ಅಂತೇಳಿ ಪೊಲೀಸರಿಗೆ ಆಗ್ರಹಿಸ್ತೇನೆ.